ನಾನ ಕೇಳಪ್ಪ ಜನ,
ಹೇಳ್ತೇನೆ ನಾನ ಕೇಳಪ್ಪ ಜನ,
ಕೇಳಿದವರ ಜನ್ಮ ಪಾವನ. ಚಾಗಿ ಬಂದೇನೋ ಬಿಸಿಯೇಳೋ ಪುರಾಣ, ತಿಳಿಯಲೋ ನಿನ್ನ ಬಣ್ಣ ತಲೋಕನ ಪಾನ, ತಿಳಿಯಲೋ ನಿನ್ನ ಬಣ್ಣ ತಲೋಕನ ಪಾನ.
ಹೇಳ್ತೇನೆ ನಾನ ಕೇಳ ಜರ ನೀನ, ಹೇಳ್ತೇನೆ ನಾನ ಕೇಳ ಸ್ವಲ್ಪ ನೀನ, ಕೇಳಿದವರ ಜನ್ಮೇ ಪಾವನ. ಚಾಗೆ ಬಂದೇನ ಬಿಸಿ ಕೇಳೋ ನಿನ್ನ ಬಣ್ಣ ಹತ್ತಲೋ ಕನಪಾಲ, ಕೇಳೋ ನಿನ್ನ ಬಣ್ಣ ಹತ್ತಲೋ ಕನಪಾಲ.
ಅದಕ್ಕ
ಏನಾಯ್ತ್ರಿಪ್ಪ?
ಕೂಡಿರ್ತಕ್ಕಂಥ ದೈವದೊಳಗ ಎರಡೂ ಮ್ಯಾಳಕ್ಕೆ ವಿನಂತಿ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ?
ನೀವು ಇವತ್ತು ಹೆಂಗ ನಡಿಬೇಕಾಗಿದಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ಮಾತ ಆಡಿದರೆ ಹೋಯ್ತು, ಮುತ್ತ ಒಡೆದರು ಹೋಯ್ತು.
ಮುತ್ ಟೀಕದ ಮಾತ್ರಿಪ್ಪ.
ಹಂಗ ಎರಡು ಮ್ಯಾಳಾಯ್ತು, ನಾವಾಯ್ತು, ಸತ್ಯ ನಡಿಬೇಕಾಗ್ಯದ.
ಹೌದೌದು.
ಸಭಿಕ ಒಂದು ಜರ ಸಂಶಯ ಬರ್ಲಾಕತೈತಿ ನೀವು ಮಾತಾಡುವಂತ ವಿಷಯ. ಹೆಂಗಂತ ಕೇಳಿದ್ರ,
ಹೆಂಗ್ರಿಪ್ಪ?
ನಿಮಗೆಷ್ಟು ಸವಾಲು ಸಿಕ್ಕವು, ನಿಮಗೆಷ್ಟು ಸವಾಲು ಸಿಕ್ಕವು ಅಂತ ಕೇಳಿದಾಗ ಒಬ್ರು ಆರಂದ್ರಿ, ಒಬ್ರು ಐದಂದ್ರಿ, ಒಬ್ಬ ಮತ್ತ ಐದಕ್ಕೆ ಬಂದ್ರಿ, ಒಬ್ಬ ನಾಲ್ಕಕ್ಕೆ ಬಂದ್ರಿ, ಒಬ್ಬ ನಾಲ್ಕು ಬಂದು ಒಬ್ಬ ಮೂರಕ್ಕೆ ಬಂದ್ರಿ.
ಹೌದೌದು.
ಅಂದ್ರ ನಾನು ನೀವು ಕೊಟ್ಟ ನಿರ್ಣಯ ನಾ ತಗೊಂಡೀನಿ, ಆದ್ರ ಬಾಯಿಲಿ ಹೇಳಿದ್ದು ಬ್ಯಾರೆ ಆತು, ಇಲ್ಲಿ ಕೊಡುದು ಬ್ಯಾರೆ ಆತು, ಹಿಂಗ್ಯಾಕೆ ಮಾಡ್ರಿ ಅಂತೇಳಿ ಕಮಿಟಿ.
ಸರ ಸರ್ ಅವ್ರಿಗೆ ಒಟ್ಟ ಏನು ಕೇಳ್ಬಾರ್ದು. ಆರು ಗಂಟೆ ತನಕ ಹಾಡ್ರಿ, ಗಪ್ಪ ಆಡುದ್ರಿ. ಆರು ಗಂಟೆ ತನಕ ಏನು ಮಾತಾಡಂಗಿಲ್ಲ ಅವ್ರ.
ಇಲ್ಲ,
ಸರ ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ. ಆರು ಗಂಟೆ ತನಕ ಸರಳ ಹಾಡೋದು, ಗಪ್ಪ ಹಾಡೋದು. ನಾವು ಮಾತಾಡ್ದ ಟಟ ಡಿಸಿಷನ್. ನೀವು ಒಟ್ಟ ಗಪ್ ಹಾಡ್ರಿ ಸರ್, ಬಿಡ್ರಿ ನೀವು ಅವ್ರನ್ನ ಆಟ ಹೇಳ್ತಾನ.
ಆಯ್ತಾಯ್ತು.
ಒಟ್ಟ ಸರ್ ಗಪ್ ಬಿಟ್ಟು ಬಿಡ್ರಿ ನೀವು.
ಯಾಕ ನೀವು ಕೇಳಿದಂತ ನಿರ್ಣಯ ಈಗ ಎಷ್ಟು ಸಿಕ್ಕಿರ್ತಾವಲ್ಲ ಅಷ್ಟ
ಅವ್ರು ಹೇಳಿಬೇಕಲ್ಲ, ಅವ್ರು ಯಾವ ದೇವ್ರ ಗುಡಿ ಹೋಗ್ತಾರ ಹೋಗ್ಲಿ ಹೋಗ.
ನೇರವಾಗಿ. ಈಗ ಹದಿನೈದು ಸವಾಲು ನೀವು ನಿಲ್ಸಿವ್ ಅಂತಂತಂದು ಒಂದು ಸು ಒಂದೊಂದು ಸುಳ್ಳು ಮಾಡಿ ಹದಿನೈದರಾಗ ನನಗೆ ಹತ್ತು ಸಿಕ್ಕವು, ನನಗೆ ಹನ್ನೊಂದು ಸಿಕ್ಕವು ಅಂತ ಬಾಯಿಲಿ ಹೇಳ್ತೀರಿ.
ಕೊಡಂಗಿಲ್ಲ. ಮಂದಿ ಕಣ್ಣ
ಅದೇ ಪ್ರಕಾರ ಹನ್ನೊಂದು ಕೊಡ್ಬೇಕು, ಹತ್ತು ಕೊಡ್ಬೇಕು ನೀವು. ಅದ್ರ ಕಡಿಮೆ ಆದ ಕೂಡ ಅವ್ರಿಗೆ ಸಂಶಯ ಬರತೈತಿ.
ಸರ್ ಒಟ್ಟ ಬಿಡಂಗಿಲ್ಲ
ಈಗ ನಾನು ಅವ್ರಿಗೆ ಕೇಳಿದ್ದದ, ಅದಕ್ಕ ನಾ ಅದನ್ನ ಮುಚ್ಚಿಡಂಗಿಲ್ಲ.
ಅವ್ರನ್ನ. ಹೋಯ್ತಿರ್ಬೇಕ ಅವ್ರ ಬ್ಯಾರೆ ತಳದಲ್ಲಿ ಹಾಕಿ ಮಾಡ್ದೆ ಬೇರೆ ಅಂತ ಹೇಳಿದ್ವಿ ನಾವ.
ಅದು ಲೆಕ್ಕದಾಗ ಬರ್ಲಿಲ್ಲ, ಕಡಿಮೆ ಕಮ್ಮಿ ಅದಾವ.
ಇಲ್ಲಿ ಹಂಚೆ ಮಾಡೋದ ಬೇರೆ.
ಅದಕ್ಕ
ಇಲ್ಲಿ ತಳಗ್ ನಿಂತ ಟೈಮ್ದಾಗ ಸರ ನೀವು ಕರೆಕ್ಟ್ ನೀರ್ ಕೊಡ್ಬೇಕ, ಬಿಡಂಗಿಲ್ಲ, ನಿಮ್ನು ಬಿಡಂಗಿಲ್ಲ, ಅವ್ರು ಬಿಡಂಗಿಲ್ಲ.
ಇಲ್ಲ, ಈಗ ನೀವೇನು ಕೇಳಿದ್ರೆ ಅದನ್ನ ಕೇಳೀನಿ. ಇನ್ನ ಆದ್ರೂ ಅವ್ರು ಎಷ್ಟು ಕೊಡ್ತಾರ ಅಷ್ಟು ನಿಮ್ಮದು ದೈವದೊಳಗೆ ಮತ್ತೊಮ್ಮೆ ನಾವು ಓದಿ ಹೇಳ್ತೇನೆ.
ಅವ್ರು ಯಾರ ಕಣ್ಣಾಗ ಮಣ್ಣು ಗೆತ್ತಾರ ಅನ್ನೋದು ಗೊತ್ತೈತೇನ್ರಿ ಅವ್ರಿಗೆ? ಅವ್ರು ಯಾರ ಯಾರ ಕಣ್ಣಾಗ ಮಣ್ಣು ಗೆತ್ತಾರೋ, ಎಲ್ಲಿ ದೈವ ಕೊರ್ತಾಗೋದ ತಿಳ್ತಾರ ಇವ್ರ.
ಈಗ ಹಂಗೇನ್ರ ಇದ್ರೆ ಹೇಳ್ಬಿಡ್ರಿ. ಈಗ
ಹೇಳೋದಲ್ಲ, ಹಾಲ್ ಗಪ್ ಬಿಡ್ರಿ. ಆರು ಗಂಟೆ ತನಕ ಒಟ್ಟ ಅವ್ರು ನೀರು ಕಣಕ್ ಮಾಡ್ರಿ ನೀವು.
ಮುಗಿಸ್ಬಿಡ್ರಿ ಅದನ್ನ ಮತ್ತ.
ಆಯ್ತು,
ಆರು ಗಂಟೆ ಮಟ್ಟ ಒಟ್ಟ ಕಣಕ್ ಮಾಡ್ರಿ, ಗಪ್ ಬಿಡ್ರಿ, ಹಾಡ್ರಿ ಹೇಳ್ತಾರ.
ಅದಕ್ಕೆ ದಯಮಾಡಿ ನಿಮಗೆ ಎಷ್ಟು ಸಿಕ್ಕಾವು ಎದ್ದು ನಿಂತು ನೇರವಾಗಿ ಎಟ್ಟ ಸಿಕ್ಕಾವತಿ ಬಾಯಿಲೆ ಅಂದಟ್ಟ ಟೇಜ್ ಪುರಾಣ ಕೊಡ್ಬೇಕು ನೋಡು. ಅದ ಅವ್ರ ಸಂಶಯ.
ನೋಡ್ರಿ, ಅದ ಸಂಶಯ ಆಗಾಕ ಏನ್ ಕಾರಣ ಅಣ್ಣ?
ಅವ್ರು ಏನ್ ಮಾಡ್ರಿ ಬಿಡಂಗಿಲ್ಲ ಸರ್, ಅವ್ರು ಏನ್
ಇಲ್ಲಿ ನೋಡ್ರಿ, ನೀವ್ ಏನು ನಿರ್ಣಯ ಕೊಟ್ಟಿರ್ ಕೊಡ್ರಿ, ಅದಕ್ಕೆ ನಾವು ಬಂದಿದ್ವಿ. ನೀವು ಎಲ್ಲಿ ಯಾವ ಗುಡಿ ಹೋಗಿಸ್ತೀವಿ ಹೋಗಿದ್ರೆ ನಾವು ಹೋಗ್ತಾ ಇರೋದು ಏನ್ರಿ, ಆ ಪ್ರಶ್ನೆ ಇಲ್ಲ.
ನಾವು ಡಿಸಿಷನ್ ಏನ್ ತಗೋ
ಈಗ ನೋಡು, ಈಗ ನೀವೇನ್ ಸಂಶಯ ಮಾಡ್ಕೊಂಡ್ರೆ ಅಂದ್ರೆ ಒಮ್ಮೆ ಆರು ಅಂದ್ರೆ ಒಮ್ಮೆ ಐದು ಅಂದ್ರೆ ಯಾಕಂದ್ರೆ ಕೇಳಿ ಸರ್ ನೀವು.
ಸರ್, ಅದ್ರ ವಿಷಯ ಆರು ಗಂಟೆ ಮಟ್ಟ ನಾವು ಡಿಸಿಷನ್ ನಾವು ತಗೋತ ಬರೀ ಅದನ್ನ.
ಈಗ ಪೈಲ ಒಂದ್ ಸವಾಲ್ ಕೊಟ್ಟಿದ್ರು ನಾವು, ಅದನ್ನ ಸುಳ್ಳು ಮಾಡಿಲ್ರಿ ನೀವು. ಏನ್ ನೀವೇನ್ ಮಾಡ್ತೀವಿ ಮಾಡೋದಕ್ಕೆ ನಾ ಎಲ್ಲ ತಯಾರದ್ರಿ ನೀವು. ನೀವು ಬೆಂಕಿ ಆಗಿ ನಿಲ್ಲಿಸ್ರು ನಾವು ತಯಾರದು, ಆ ಪ್ರಶ್ನೆ ಇಲ್ರಿ.
ಹಾಡ ಮುಂದ್ ಮಾತಾಡಬೇಡ, ಮುಂದದ ಹಾಡು ಏನ್ ಕೇಳ್ತಾವ ಅದನ್ನ ಹೇಳಕ್.
ಅದ್ರದ್ದು ಏನೈತಿಲ್ಲ, ಅದನ್ನ ತಕ್ಷಣಕ್ಕೆ ಅವ್ರು ಹೊಡೆದದ್ದು ಎರಡು ಪಾಯಿಂಟ್ ನಾವು ತೆಗೆದು ಹೋಗುದೆವು. ಆ ಒಂದು ಅದು ತೆಗೆದು ಕೂಡ ಒಂದು ಕಡಿಮೆ ಆಗುವ.
ನೀವೇ ಕಾರಣ ಸರ್,
ಹ್ಮ್
ಅವ್ರು ಏನ್ ಕನ್ಫ್ಯೂಸ್ ಮಾಡತ್ತಾರೋ ಗೊತ್ತಾಗತ್ತದ ಎಲ್ಲಾರ್ಗು.
ನೀವು ಹೇಳ್ರಲ್ಲ, ನೀವು ಮತ್ತೆ
ಅದ ಅದ ಕನ್ಫ್ಯೂಸ್ ಒಂದು ಪುರಾ ಏನ್ ಫಸ್ಟ್ನೇದು ಏನೈತಿಲ್ಲ ಅದನ್ನ ಅವ್ರದ್ದು ತೆಗೆದು ಇವ್ರದ್ದು ತೆಗೆದು ಅವು ಎರಡು ಪಾಯಿಂಟ್ ಸುಳ್ಳಾಗುವ.
ಸರ, ನೀವ್ ಏನಂದ್ರಿ? ಒಮ್ಮೆ ಕನ್ಫ್ಯೂಸ್ ಆಗಾಕ ಕಾರಣ ನೀವ ಸರ.
ಹಾ,
ಪೈಲ ಅದನ್ನ ಒಮ್ಮೆ ಹಿಡ್ಕೊಂಡಂದ್ರಿ, ಒಮ್ಮೆ ಬಿಟ್ಟಂದ್ರಿ. ಬಿಟ್ಟಂದ್ರ ಮತ್ತೆ ಒಂದ್ ಕಡಿಮೆ ಬರುದು, ಇಲ್ಲಂದ್ರ ಒಂದ್ ಹೆಚ್ಚಿಗೆ ಬರುದ್ರಿ.
ಏ ಅದನ್ನ ಬಿಟ್ಟ ಅದನ್ನ ಬಿಟ್ಟರ್ಲ.
ಹದ್ನಾಲ್ಕು ಸಂವತ್ಸರ ಮತ್ತೆ ಊರಿಗೆ ಬಂದಾರಂದ್ರ ಹಂಗ ಏನ್ ಬೇಕಾದ್ ಮಾತಾಡ ಆತನ್ರಿ.
ಏ ಅದೇನಿಲ್ಲ ಅದೇನಿಲ್ಲ.
ಅಲ್ಲಿ ನಾವ್ ಸಂಶಯ ಮಾಡಕ್ ಏನ್ ಮಾಡಿದ್ರಾಗ?
ವಿಠಲನ ವಿಠಲನ ಆರು ಗಂಟೆ ತನಕ ಹಾಡೋದ್ ಕೆಲಸ ಐತಿ ನಿಮ್ದು, ಹಾಡ್ರಿ.
ಏ ಅದನ್ನ ಕ್ಯಾನ್ಸಲ್ ಮಾಡೀನ್ರಿ ಅದನ್ನ.
ನೀವು ಇಲ್ಲಿ ತೆಳಗ್ ನಿಂತ ಮಾಸ್ತರ್ ಏನ್ ಕೇಳತ್ತಿದ್ ಗೊತ್ತೈತೇನ್ರಿ? ಆರ ಸಿಕ್ಕಾತ ನೀ ಅಂದದಿ ಅಂದಿದಿಲ್ಲ, ಅದು ಒಂದ್ ಕ್ಯಾನ್ಸಲ್ ಮಾಡ್ರಿ. ಐದ್ ಸವಾಲ್ ನೀವು ಕೊಡ್ಬೇಕಿಲ್ಲ ಟೇಲ್ಸಿಗೆ. ಐದ್ ಸವಾಲ್ ಎಲ್ಲಿ ಕೊಡದೆ? ಎಷ್ಟ್ ಸವಾಲ್ ಬರ್ಕೊಂದಿರಿ ನೀವು ಸರ? ನಾಲ್ಕು ಸವಾಲ್ ಕೊಡೋಣ
ಅದ ಆ ಕ್ಯಾನ್ಸಲ್ ಹಿಡ್ದ ಇದು ಅದು ರೀ.
ಸರ. ಆರ್ ಸವಾಲ್, ಒಂದ್ ಸವಾಲ್ ಸುಳ್ಳಾದ್ರೆ ಐದು ಕೊಡ್ಬೇಕಲ್ಲ, ಐದ್ ಯಾಕೆ ಕೊಡ್ಲಿಲ್ಲ?
ಆರ್ರಾಗ್ರಿ, ಆ ಆರ್ರಾಗ ಐದು ಬರ್ಬೇಕು.
ಮತ್ತ ಮತ್ತ
ನಾ ಐದ್ ಕೊಟ್ಟ ಐದ್ ಕೊಟ್ಟನಿಲ್ರಿ, ಒಂದ್ ಕುಡ್ಬೆ ಸಿಕ್ಕಿಲ್ಲ ಅಂತ ಹೇಳ್ತೈತ್ರಲ್ಲ.
ಎಷ್ಟು ಮಂದಿ ಕನ್ನ ಮಾಡೋಗಿದಾರ ಇವ್ರ?
ಆರ್ ಆರ್ ಹೇಳಿದ್ರಿ ಒಂದು,
ನಾಲ್ಕು ಐದ್ ಸಿಕ್ಕಾವ ನಾವ, ಇವ್ ನಾಲ್ಕು ಕೊಡ್ಬೇಕಾಯ್ತು, ಮೂರ್ ಕೊಡೋಣ ಸವಾಲಲ್ಲಿ ಯಾಕೆ ಕೊಟ್ಟ?
ಈ ಪೈಲ ಒಂದು ಕ್ಯಾನ್ಸಲ್
ಗುರ್ತಾಗ ಮತ್ತೆ
ಅದನ್ನ ನಾಲ್ಕರಾಗ ಒಂದು ಕ್ಯಾನ್ಸಲ್ ಆಗಿ ಮೂರು,
ಮತ್ತ ನಾಲ್ಕರಾಗಲ್ರಿ, ಐದ್ ಸವಾಲ್ ಸಿಕ್ಕಾವ.
ಆ ಐದರಾಗ ಒಂದು ಹೋದ್ರ ನಾಲ್ಕು.
ಒಂದ್ ಹೋದ್ರೆ ನಾಲ್ಕು ಕೊಡ್ಬೇಕ. ಸರ್, ನಮ್ದೇ.